Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. ಹಾಗೆ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ನಾನು ಕೂಡ ಇನ್ನೂ ಕೂಡ ಚೆನ್ನಾಗಿರ್ತೀನಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ತಾನೇ ಎದ್ದೆ. ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರು ಇಬ್ಬರು ಮೂವರು ಮಲ್ಕೊಂಡಿದ್ದಾರೆ. ಈಗ ಸ್ವಲ್ಪ ಯಾಕೋ ಮುಖ ಎಲ್ಲ ಊದ್ಕೊಂಡಂಗಾಗಿದೆ, ಯಾಕೋ ಗೊತ್ತಿಲ್ಲ, ಶೀತ ಇದೆಯಲ್ಲ ಹಾಗಾಗಿ. ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಆಗಲೇ ಅಮ್ಮ ಕೂಡ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋತಾ ಇದ್ದಾರೆ. ಇದೇನೆಂದರೆ ಅಮ್ಮ ವ್ಯಾಪಾರಕ್ಕೆ ಹೋಗ್ತಾರಲ್ವ ಬಟ್ಟೆ ತೊಗೊಂಡು ಅದು. ಮತ್ತು ಈಗ ಅಮ್ಮ ಒಲೆ ಕೂಡ ಹಚ್ಚಿದ್ದಾರೆ, ನೋಡ್ತಿದ್ರಲ್ವ, ಒಲೆ ಕೂಡ ಹಚ್ಚಿದ್ದಾರೆ, ನೀರು ಕೂಡ ಕಾಯ್ತಾ ಇದೆ. ಚಳಿಗಾಲ ಆಗಿರೋದ್ರಿಂದ ಬಿಸಿನೀರಂತೂ ಇರಲೇಬೇಕು. ಹಾಗಾಗಿ ಮತ್ತು ಫಸ್ಟ್ ಎದ್ದ ತಕ್ಷಣ ಬಿಸಿನೀರು ಕಾಯಿಸೋದಕ್ಕೆ ಇಟ್ಬಿಡ್ತೀವಿ. ಇಲ್ಲಿ ತಿಂಡಿಗೂ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ ಅಮ್ಮ. ಮತ್ತು ಇಲ್ಲಿ ರಾತ್ರಿ ಹಾಲಿತ್ತು, ಅದನ್ನು ಕಾಯಿಸಿಕ್ಕಿದ್ದೀನಿ. ಮತ್ತು ಇವಾಗ ಸಾರಿ ಹಾಲನ್ನ ಕಾಯಿಸಬೇಕು, ಇದು ರಾತ್ರಿ ಹಾಲು ರಾತ್ರಿಯೇ ಕಾಯಿಸಿಕ್ಕಿದ್ದೆ. ನೋಡಿ ಫೋಕಸ್ ಬರ್ತಾ ಇಲ್ಲ, ಅದಕ್ಕೋಸ್ಕರ ಏನಂದರೆ ಇಲ್ಲಿ ನಾನು ಎಕ್ಸ್ಟ್ರಾ ಲೈಟ್ ಹಾಕ್ಕೊಂಡಿದ್ದೀನಿ. ಇವಾಗ ಆ ಸ್ವಿಚ್ನ ಇವಾಗ ಕನೆಕ್ಟ್ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಕ್ಲಿಯರಾಗಿ ವಿಡಿಯೋ ಬರೋದಿಲ್ಲ, ಫುಲ್ ಕತ್ಲು ಕತ್ಲು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇದು ಎಕ್ಸ್ಟ್ರಾ ಲೈಟ್ ಹಾಕ್ಕೊಂಡಿದ್ದೀನಿ. ಇದು ಹಾಕಿದರೆ ಮಾತ್ರ ನಮಗೆ ವಿಡಿಯೋ ಅನ್ನೋದು ಕ್ಲಿಯರಾಗಿ ಬರುತ್ತೆ. ಇದು ಒಂದೊಂದು ಸಲ ಆನೇ ಆಗೋದಿಲ್ಲ ನೋಡಿ, ಸ್ವಿಚ್ಚು ಲೂಸ್ ಆಗಿಬಿಟ್ಟಿದೆ. ಹಾಗಾಗಿ ಒಂದೆರಡು ಮೂರು ಸಲ ಎಷ್ಟು ಹಾಕಿದರೂ ಕೂಡ ಆನ್ ಆಗ್ತಾ ಇರಲಿಲ್ಲ. ಮತ್ತು ಕೆಳಗಡೆ ಹೋಲಿಗಿಟ್ಟಾಗ ಆನ್ ಆಯಿತು. ಈಗ ನೋಡಿ ಈ ಲೈಟೇ ನಾನು ಇಲ್ಲಿ ಹಾಕ್ಕೊಂಡಿರೋದು, ಇದರಿಂದನೇ ನಮಗೆ ವಿಡಿಯೋ ಅನ್ನೋದು ಕ್ಲಿಯರಾಗಿ ಕಾಣುತ್ತೆ. ಇಲ್ಲಾಂದರೆ ನೋಡಿ ಫಸ್ಟಿಗೆ ಯಾವ ರೀತಿ ಕಾಣ್ತಾ ಇತ್ತು, ಇವಾಗ ಈ ಲೈಟ್ ಹಾಕಿದಾಗ ಕ್ಲಿಯರಾಗಿ ಕಾಣ್ತಾ ಇದೆ. ಇದು ಮೊನ್ನೆ ನಾನು ಕಜ್ಜಾಯ ಮಾಡಿದ್ನಲ್ವ ಅದು, ಅವೆರಡೇ ಉಳಿದಿರೋದು. ರಾತ್ರಿ ತಿಂತ ಇಲ್ಲೇ ಇಟ್ಬಿಟ್ಟಿದ್ದಾರೆ. ಈಗ ಹಾಲನ್ನ ಬಿಸಿ ಮಾಡೋದಕ್ಕೆ ಇಕ್ಕಬೇಕು. ನಾನು ರಾತ್ರಿಯೇ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾವಾಗೋ ಒಂದು ಸಲ ಆಗಲ್ಲ ಅನ್ನೋ ಟೈಮಲ್ಲಿ ಬೆಳಗ್ಗೆ ಕ್ಲೀನ್ ಮಾಡ್ಕೋತೀನಿ. ಒಂದೊಂದು ಸಲ ಸುಸ್ತಾಗಿರುತ್ತಲ್ವ, ಹಾಗಾಗಿ ಆ ಟೈಮಲ್ಲಿ ಮಾತ್ರ ಬೆಳಗ್ಗೆ ಟೈಮಲ್ಲಿ ಎದ್ದಾಗ ಕ್ಲೀನ್ ಮಾಡ್ಕೋತೀನಿ. ಇವಾಗ ಗ್ಯಾಸ್ ಆನ್ ಮಾಡಿದರೆ ಈ ರೀತಿ ಬರ್ತಾಯಿತ್ತು. ಯಾಕೆ ಹಿಂಗೆ ಬರ್ತಾಯಿದೆ, ಏನಾದರೂ ಕ್ಲೀನ್ ಇಲ್ವಾ ಅಂತ ನೋಡಿದರೆ ಮೊನ್ನೆ ತಾನೇ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಕ್ಕಿದ್ದೀನಿ ಬರ್ನರೆಲ್ಲ, ಆದರೂ ಕೂಡ ಆ ಥರ ಬರ್ತಾಯಿತ್ತು. ಮತ್ತು ಎರಡೂ ಗ್ಯಾಸ್ ಸ್ಟವಲ್ಲಿ ಕೂಡ ಹಾಗೆ ಇತ್ತು. ಇದು ಯಾಕೆ ಹಿಂಗೆ ಆಗ್ತಿದೆ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಮತ್ತೆ ಒಂದು ಸಲ ಹಾಲು ಕಾಯಿಸಿ ಆಫ್ ಮಾಡಿ ಇನ್ನೊಂದು ಸಲ ಅಡುಗೆ ಮಾಡೋದಕ್ಕಂತ ಸ್ಟಾರ್ಟ್ ಮಾಡಿದಾಗ ನಾರ್ಮಲಾಗಿ ಹೇಗೆ ಉರಿತಾ ಇತ್ತು ಅದೇ ರೀತಿ ಉರಿತಾ ಇತ್ತು. ನನಗೊಂಥರ ಆಯಿತು, ಇದು ಯಾಕಪ್ಪ ಹಿಂಗಾಯಿತು ಅಂತ ಹೇಳಿ. ಆದರೂ ಒಂದೊಂದು ಸಲ ಆ ಥರ ಆಗ್ತಾ ಇರುತ್ತೇನೋ ಬಿಡು ಅಂತ ಸುಮ್ಮನಾದೆ. ಸಿಲಿಂಡ್ರ್ ಖಾಲಿಯಾಗಿದೆ ಅಂತ ಅನ್ನೋದಕ್ಕೂ ಕೂಡ ಸಿಲಿಂಡ್ರು ಈಗ ಮೊನ್ನೆ ಮೊನ್ನೆ ತಾನೇ ಹಾಕಿದ್ದೀನಿ. ಅದು 1.5-2 ತಿಂಗಳಂತೂ ಬಂದೇ ಬರುತ್ತೆ ನಮಗೆ. ಸಡನ್ನಾಗಿ ಈ ಥರ ಬಂದಿದ್ದಕ್ಕೆ ನಾನು ಸ್ವಲ್ಪ ಏನೋ ಒಂಥರ ಟೆನ್ಷನ್ ಆಯಿತು, ಏನು ಗ್ಯಾಸ್ ಏನಾದ್ರು ಲೀಕ್ ಆಗ್ತಾ ಇದೆಯಾ ಅಂತ ಹೇಳಿ. ಬಟ್ ಆ ಥರ ಏನೂ ಆಗಿರಲಿಲ್ಲ.
ಈಗ ಸಾಂಬಾರಿತ್ತಲ್ಲ, ರಾತ್ರಿ ಸಾಂಬಾರೆಲ್ಲ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಹಾಗೆ ಸ್ವಲ್ಪ ಹಾಲು ಕೂಡ ಬಿಸಿ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಇಕ್ಕಿದ್ದೀನಿ. ಇವಾಗ ಇದಿಷ್ಟು ಬಿಸಿ ಮಾಡಿಕೊಂಡು ಮತ್ತು ಸ್ವಲ್ಪ ನೀರೆಲ್ಲ ಚೆಲ್ಬಿಟ್ಟಿತ್ತು ಮತ್ತು ಇಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ಈ ಕಡೆ ಅಡುಗೆ ಮಾಡ್ಕೋತಾನೆ ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಾಗೆ ಬಿಟ್ಟರೆ ಇನ್ನೂ ಸ್ವಲ್ಪ ಗಲೀಜಾಗಿಬಿಡುತ್ತೆ, ನೋಡೋದಕ್ಕೂ ಕೂಡ ಸರಿ ಕಾಣಲ್ಲ. ಹಾಗಾಗಿ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಮನೇಲಿ ಮಕ್ಕಳು ಎದ್ದಿದ್ದಾರೆ, ಹಾಗಾಗಿ ವಾಯ್ಸ್ ಓವರಲ್ಲಿ ಅವ್ರ ವಾಯ್ಸ್ ಕೂಡ ಬರ್ತಾಯಿದೆ. ಏನು ಮಾಡೋದು, ಈ ಕಡೆ ಕೆಲಸ ಮಾಡ್ಕೋತಾನೆ ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ. ಇಲ್ಲ ಅಂತ ಹೇಳಿದರೆ ಮತ್ತು ಆ ಕಡೆ ಕೆಲಸನೂ ಆಗಲ್ಲ, ಈ ಕಡೆ ವಾಯ್ಸ್ ಓವರ್ ಕೂಡ ಆಗಲ್ಲ ಒಂದೊಂದು ಸಲ. ಅದಕ್ಕೋಸ್ಕರನೇ ಎಷ್ಟೊಂದು ವೀಡಿಯೋಸ್ ಇನ್ನೂ ಇದ್ದೇ ಇರುತ್ತೆ, ಆದರೂ ಕೂಡ ನಾನು ಆ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿರಲ್ಲ. ಯಾಕಂದರೆ ಎಡಿಟ್ ಮಾಡಿರ್ತೀನಿ, ವಾಯ್ಸ್ ಓವರ್ ಕೊಡೋದೇ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಅದಕ್ಕೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ವಾಯ್ಸ್ ಓವರ್ ಕೊಟ್ಕೊಂಡು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕಾಗ್ತಾಯಿಲ್ಲ, ಗ್ಯಾಪ್ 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 ಆಗ್ತಾನೇ ಇದೆ. ಹಾಗಾಗಿ ಶಾರ್ಟ್ ವೀಡಿಯೋಸ್ನ ಕೂಡ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶಾರ್ಟ್ ವೀಡಿಯೋಸು ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಯಾಕಂದರೆ ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡದೇ ಇರೋ ಟೈಮಲ್ಲಿ ಶಾರ್ಟ್ ವೀಡಿಯೋಸ್ನು ಕೂಡ ನಾನು ಡೈಲಿ ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ಒಂದು ನಿಮಿಷದ್ದು ಅಂದರೆ ವ್ಲಾಗ್ ಇದಿರುತ್ತಲ್ವ, ಮಿನಿ ವ್ಲಾಗ್ ಥರ, ಹಾಗಾಗಿ ಬೇಗ ಅವಾಗಿಂದ ಅವಾಗಲೇ ವಾಯ್ಸ್ ಓವರ್ ಕೊಟ್ಬಿಟ್ಟು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿ. ಇವಾಗ ಪೂಜೆ ಕೂಡ ಆಯಿತು. ಇವತ್ತು ದೇವ್ರ ನೈವೇದ್ಯಕ್ಕೆ ಮಂಡಕ್ಕಿ ಇಕ್ಕಿದ್ದೀವಿ. ಇದು ಯಾವತ್ತಿನ ಬ್ಲಾಗ್ ಅಂದರೆ ಸೋಮವಾರದ ಬ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇರೋದು. ಇವತ್ತು ದೇವಸ್ಥಾನ ಕೂಡ ಉದ್ಘಾಟನೆ ಇದೆಯಲ್ಲ ಅಯೋಧ್ಯೆಯಲ್ಲಿ, ಹಾಗಾಗಿ ಸಂಜೆ ಕೂಡ ಪೂಜೆ ಮಾಡಬೇಕು. ಅದಕ್ಕೆ ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಮತ್ತು ಇವತ್ತು ಪ್ರಸಾದಕ್ಕೆ ಮಂಡಕ್ಕಿ, ಖಾರ ಇದಿಷ್ಟನ್ನು ಇಕ್ಕಿದ್ದೀವಿ. ಹಾಗೆ ಇವಾಗ ಟಿಫನ್ಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ರಾತ್ರಿ ಅನ್ನ ತುಂಬ ಉಳಿದ್ಬಿಟ್ಟಿತ್ತು, ಅದಕ್ಕೋಸ್ಕರ ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ. ಇವಾಗ ಲಂಚ್ ಬಾಕ್ಸಿಗೂ ಮತ್ತು ಇವಾಗ ತಿನ್ನೋದಕ್ಕೂ ಕೂಡ ಚಿತ್ರಾನ್ನ. ಇದು ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೆ, ಯಾಕಂದರೆ ಅಜ್ಜಯ್ಯಗೆ ಕೊಡೋದಕ್ಕೆ ಮತ್ತು ಅವ್ನಿಗೆ ಲಂಚ್ ಬಾಕ್ಸಿಗೆ ಅಂತ ಹೇಳಿ. ತಣ್ಣನ ಅನ್ನನೂ ಕೂಡ ಇದೆ, ಅದನ್ನು ಮನೆಗೆ ತಿನ್ನೋದಕ್ಕೋಸ್ಕರ ಅದನ್ನು ಕೂಡ ಮಿಕ್ಸ್ ಮಾಡಿ ಇವಾಗ ಕಲಿಸ್ತಾ ಇದ್ದೀನಿ. ಇವಾಗ ಸ್ನಾನ ಕೂಡ ನಾನು ಮುಗಿಸ್ಕೊಂಬಂದೆ, ಟೀ ಕುಡಿದು ಸ್ನಾನ ಮುಗಿಸ್ಕೊಂಬಂದು ಒಗ್ಗರಣೆ ಎಲ್ಲ ಮಾಡಿಟ್ಟಿದ್ನಲ್ಲ, ಬಂದು ಇವಾಗ ರೈಸ್ನ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಟೈಮ್ ಕೂಡ ಆಯಿತು ಇವತ್ತು. ಹಾಗಾಗಿ ಮತ್ತು ಅಜಯ್ಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ರೈಸ್ನ ಕಲಿಸ್ತಾ ಇದ್ದೀನಿ. ಮತ್ತು ಇವತ್ತು ಅಮ್ಮನೇ ಪೂಜೆ ಮಾಡಿದ್ರು, ನಾನೇನು ಪೂಜೆ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಸಂಜೆ ಮತ್ತೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಸಂಜೆನೇ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಅಜಯ್ ಮತ್ತು ಭ್ರಮರ ಇಬ್ಬರು ಕೂಡ ಟಿವಿ ನೋಡ್ತಾ ಕೂತಿದ್ದಾರೆ. ಅವರು ಯಾವಾಗಲೂ ಅಷ್ಟೇ, ನಾನು ಏನಾದರೂ ಕೆಲಸ ಮಾಡ್ಬೇಕಾದ್ರೆ ತುಂಬ ಬರೋದು, ಆದರೆ ಇವತ್ತು ಯಾಕೋ ಬಂದಿಲ್ಲ, ಯಾಕಂದರೆ ಮೂವಿ ನೋಡ್ತಾ ಕೂತಿದ್ದಾರೆ. ಹಾಗಾಗಿ ಈಗ ರೈಸ್ನ ಕಲಿಸ್ತಾ ಇದ್ದೆ. ಏನು ಜೊತೆಗೆ ಏನು ಸ್ನ್ಯಾಕ್ಸ್ ಆ ಥರ ಏನೂ ಇಲ್ಲ ಇವತ್ತು ಸದ್ಯಕ್ಕೆ. ಸ್ವಲ್ಪ ಮೆಣ್ಸಿನ್ಕಾಯಿ ತೊಗೊಂಬಂದಿದ್ದೆ, ಅದನ್ನೇ ಕರಿಬೇಕು. ಅಂದರೆ ಮಜ್ಜಿಗೆ ಮೆಣ್ಸಿನ್ಕಾಯಿ ಬರುತ್ತಲ್ವ, ಅದನ್ನು ಮನೇಲಿ ಮಾಡಿರಲಿಲ್ಲ, ಹಾಗಾಗಿ ಹೊರಗಡೆ ಇಲ್ಲೆಲ್ಲ ಮಾರ್ತಾ ಇರ್ತಾರೆ ಪ್ಯಾಕೆಟ್ಗಳಲ್ಲೆಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಂಬಂದಿದ್ದೀನಿ. ಇವಾಗ ಟಿಫನ್ ಕೂಡ ರೆಡಿ ಆಯಿತು. ಬೇಗ ಲಂಚ್ ಬಾಕ್ಸ್ಗೂ ಕೂಡ ಈಗ ಹಾಕಿಕ್ಬೇಕು. ಅಜಯ್ಗೆ ಆಗಲೇ ಹೊಟ್ಟೆ ಹಸಿವು ಆಗಿಬಿಟ್ಟಿದೆ. ಫಸ್ಟು ಟಿಫನ್ ಹಾಕ್ಕೊಡು, ಟಿಫನ್ ಹಾಕ್ಕೊಡು ಅಂತ ಕೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಫಸ್ಟ್ ಅವನಿಗೆ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ಇದು ಚಿತ್ರಾನ್ನ ಸ್ವಲ್ಪ ಬಿಸಿಯಾಗಿದ್ರೇ ಅವ್ನು ತಿನ್ನೋದಕ್ಕೆ ಇಷ್ಟಪಡ್ತಾನೆ. ತಣ್ಣಗಾಗ್ಬಿಟ್ರೆ ಅವನು ಅಷ್ಟೊಂದು ಇಷ್ಟಪಡಲ್ಲ. ಮತ್ತೇನಾದರೂ ಜೊತೆಗೆ ಸ್ನ್ಯಾಕ್ಸು ಆ ಥರ ಇದ್ದರೆ ಮಾತ್ರ ತಿಂತಾನೆ. ಸ್ವಲ್ಪ ಒಗ್ಗರಣೆ ಕೂಡ ಎತ್ತಿಟ್ಕೊಂಡಿದ್ದೀನಿ, ಯಾಕಂದರೆ ಇವಾಗ ಪಾತ್ರೆಯಲ್ಲಿ ಕಲಸಿರೋದು ಬಿಸಿ ಅನ್ನ, ಮತ್ತು ತಣ್ಣನನ್ನ ಕೂಡ ಇದೆ, ಅದನ್ನು ಕಲಿಸ್ಬೇಕು. ಇವಾಗ ಫಸ್ಟ್ ಅವ್ನು ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ತಣ್ಣನನ್ನ ಕಲಸಿದ್ರಾಯ್ತು ಅಂತ ಅಂದ್ಕೊಂಡು ಇವಾಗ ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡಿದೆ. ಹಾಗೆ ಸ್ವಲ್ಪ ಅವನಿಗೆ ಸ್ನ್ಯಾಕ್ಸು ತಿನ್ನೋದಕ್ಕೋಸ್ಕರ ಅವನಿಗೆ ಒಂದು ಸ್ವಲ್ಪ ಅದೇ ಡ್ರೈ ಫ್ರೂಟ್ಸು ಮತ್ತು ಒಂದು ಸ್ವಲ್ಪ ಸೋಂಪಿನ ಕಾಳು ಅದೆಲ್ಲ ಹಾಕಿ ಒಂದು ಬಾಕ್ಸಲ್ಲಿ ಕೊಡ್ತಾಯಿದ್ದೀನಿ. ಅವ್ನಿಗೆ ತಿನ್ನೋದಕ್ಕೂ ಕೂಡ ಇಷ್ಟ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಏನಾದರೂ ಸ್ನ್ಯಾಕ್ಸ್ ಐಟಮ್ಸ್ನ ಕೊಡಿಸು ಅಂಗಡೀಲಿ ಅಂತ ಕೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಈ ರೀತಿ ಕೊಟ್ಬಿಟ್ರೆ ಅವರು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಮತ್ತು ನಮಗೂ ಒಂಥರ ಖುಷಿಯಾಗುತ್ತೆ. ಡ್ರೈ ಫ್ರೂಟ್ಸ್ ಏನೋ ತಿಂದರು ಬಿಡು, ಶಕ್ತಿ ಬರೋ ಅಂಥದ್ದು ಅಂದ್ಕೊಂಡು. ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ತಿಂಡಿ ಕೊಟ್ಟರೆ ಸುಮ್ಮನೆ ಬಾಯಿ ಇದಕ್ಕೋಸ್ಕರ ಕೊಡಬೇಕು ಬಿಟ್ಟರೆ ಅದು ಏನು ಶಕ್ತಿನೂ ಇರೋಲ್ಲ, ಏನೂ ಇಲ್ಲ, ಸುಮ್ಮನೆ ಹೆಲ್ತ್ ಕೂಡ ಹಾಳಾಗುತ್ತಲ್ವ. ಅದಕ್ಕೋಸ್ಕರ ಇವಾಗ ತಲೆ ಸ್ನಾನ ಮಾಡ್ಕೊಂಬಂದಿದ್ನಲ್ಲ, ತಲೆ <laughs> ಸಮೇತಕ್ಕೆ ಒರೆಸ್ಕೊಂಡಿಲ್ಲ ನಾನು. ಯಾಕಂದರೆ ಸ್ವಲ್ಪ ಇವತ್ತು ಟೈಮ್ ಬೇರೆ ಆಗಿಬಿಡ್ತಲ್ಲ, ಹಾಗಾಗಿ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವನು ಭಾಳ ಕಾಡಿಸ್ತಿದ್ದಾನೆ ನನಗೆ ಶೂಸ್ ಹಾಕ್ಬೇಕಾರಂತೂ ತಲೆನೋವು ಅವನು. ನನಗೆ ಹಿಂಗೆ ಹಾಕ್ಬೇಡ ಹಂಗೆ ಹಾಕ್ಬೇಡ ಅಂತಂದೆಲ್ಲ ಹೇಳ್ತಿರ್ತಾನೆ. ಅದಕ್ಕೆ ನನಗೆ ಕೋಪ ಬಂದುಬಿಡುತ್ತೆ. ಅದನ್ನೇ ಹೇಳ್ತಾಯಿದ್ದೆ, ನಿನ್ಗೆ ನಾನು ಹೇಗೆ ಹಾಕ್ಬೇಕು ಹೇಳು ಶೂಸ್ನ, ಹಾಗೆ ಹಾಕ್ತೀನಿ ಇನ್ಮೇಲೆ ಅಂತ ಹೇಳಿ ಹೇಳ್ಕೊತ ಅವನಿಗೆ ಶೂಸ್ನ ಹಾಕ್ತಾಯಿದ್ದೆ. ಮತ್ತು ಮಾಸ್ಕೆಲ್ಲ ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಏನಕ್ಕೆ ಹಾಕ್ಕೊಂಡು ಹೋಗ್ತೀವಿ ಬಿಡೋ, ಬೇಡ ಇವತ್ತು ಅಂತ ಹೇಳಿದ್ರು. ಇಲ್ಲ ನಾನು ಹಾಕ್ಕೊಂಡು ಹೋಗ್ತೀನಿ ಅಂತಂದೆ. ಸರಿ ಆಯ್ತಪ್ಪ, ಅದನ್ನು ಹಾಕ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಎಲ್ಲ ಅವನಿಗೆ ರೆಡಿ ಮಾಡಿ, ಲಂಚ್ ಬಾಕ್ಸಿಗೆ ರೆಡಿ ಮಾಡಿ, ಅವನದು ಬ್ಯಾಗೆಲ್ಲ ರೆಡಿ ಮಾಡಿ ಅವನ್ನ ಸ್ಕೂಲಿಗೆ ಕಳಿಸ್ದೆ. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಮಜ್ಜಿಗೆ ಮೆಣ್ಸಿನ್ಕಾಯಿ ಕರಿತಾ ಇದ್ದೀನಿ. ಚಿತ್ರಾನ್ನ ಹಾಗೆ ಇದ್ದರೆ ತಿನ್ನಲ್ಲ ಅವರು, ಹಾಗಾಗಿ ಅದ್ರ ಜೊತೆ ಸ್ವಲ್ಪ ಈ ರೀತಿ ಮಜ್ಜಿಗೆ ಮೆಣ್ಸಿನ್ಕಾಯಿ ಕರೆದು ಕೊಟ್ಟರೆ ತಿಂತಾರೆ. ಇದು 10 ರೂಪಾಯಿನೇ ಇರಬೇಕು ಅಷ್ಟೇ ಪ್ಯಾಕೆಟು. ಇದೆಲ್ಲ ಸಿಗುತ್ತೆ ನಮ್ಮ ಕಡೆ ಎಲ್ಲ, ಚಕ್ಲಿಯಿಂದ ಹಿಡಿದು ಹಪ್ಪಳದಿಂದ ಹಿಡಿದು ಎಲ್ಲ ಸ್ನ್ಯಾಕ್ಸ್ ಐಟಮ್ಸು. ಇವಾಗ ನಾವೇನು ರೆಡಿ ಮಾಡಿ ವರ್ಷ ಉದ್ದಕ್ಕೂ ಆಗೋ ಥರ ಏನು ಮಾಡಿ ಇಟ್ಕೋತೀವೋ ಅದೆಲ್ಲ ನಮಗೆ ಪ್ಯಾಕೆಟ್ಗಳು ರೀತಿ ಅಂದರೆ ಮಾರ್ತಾ ಇರ್ತಾರೆ ನಮ್ಮ ಮನೆ ಕಡೆಗಳೆಲ್ಲ. ಹಾಗಾಗಿ ಅಲ್ಲಿ ತೊಗೊಂಡು ಅಂದರೆ ಮಾಡದೇ ಇರೋ ಟೈಮಲ್ಲಿ ತೊಗೊಂಬಂದ್ಬಿಟ್ಟು ಮಾಡ್ಕೋತೀವಿ. ಇವಾಗ ಮಜ್ಜಿಗೆ ಮೆಣ್ಸಿನ್ಕಾಯಿ ಕರಿತಾ ಇದ್ದೆ. ಫಸ್ಟ್ ಟೈಮ್ ಕರೆದೆ, ಅದೇನೂ ಆಗಲಿಲ್ಲ. ಸೆಕೆಂಡ್ ಟೈಮ್ ಹಾಕೋಣ ಅಂತ ಹೇಳ್ಬಿಟ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಅದು ಎಣ್ಣೆ ಒಂದೇ ಸಲ ಸಿಡಿದ್ಬಿಡ್ತು. ನನಗೊಂಥರ ಭಯನೇ ಆಗ್ಬಿಡ್ತು ನೋಡಿ ಇವಾಗ ಯಾವ ರೀತಿ ಸಿಡಿತಾ ಇದೆ. ಒಂದು ಕ್ಷಣಕ್ಕೆ ನನಗೆ ಏನಾಯ್ತಪ್ಪ ಅಂದ್ಕೊಂಡೆ. ಯಾಕಂದರೆ ಒಂದು ಸಲ ಏನಾಗಿತ್ತು ಅಂದರೆ ಬೋಂಡ ಹಾಕ್ಬೇಕಾದ್ರೆ ಸಿಡಿದು ಮೈ ಮೇಲೆಲ್ಲ, ಮುಖದ ಹತ್ರ, ಕತ್ತಿನ ಹತ್ರ ಎಲ್ಲ ಸಿಡಿದು ನನಗೆ ಫುಲ್ಲು ಒಂಥರ ಬೊಬ್ಬೆ ಬಂದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಭಯ ಪಟ್ಕೊಂಡ್ಬಿಟ್ಟೆ, ಎಲ್ಲ ಆ ಥರ ಸಿಡಿದು ಹೋಗ್ತಿತ್ತು. ನನ್ನ ಅಕಸ್ಮಾತ್ ಹತ್ರ ಇದ್ದಿದ್ದರೆ ಸಿಡಿತಿತ್ತು, ಒಂದು ಸ್ವಲ್ಪ ದೂರ ನಿಂತ್ಕೊಂಡೆ. ಹಾಗಾಗಿ ನನಗೆ ಜಸ್ಟ್ ಒಂದು ಸ್ವಲ್ಪ ಕಾಲ ಮೇಲೆ ಕೈ ಮೇಲೆ ಒಂದು ಸ್ವಲ್ಪ ಸಿಡೀತು. ಆಮೇಲೆ ಇದನ್ನು ಮೆಣ್ಸಿನ್ಕಾಯಿ ಎಲ್ಲ ಕರೆದೆ ಆದರೂ ಕೂಡ. ಅದಾದಮೇಲೆ ಇವಾಗ ನಮ್ಮ ಮನೆಯವ್ರಿಗೆ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ಇವತ್ತು ಅವ್ರದ್ದು ರಜೆ ಇದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಟಿಫನ್ ಮಾಡ್ತಾಯಿದ್ದಾರೆ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಇದೆಯಲ್ಲ, ಅಂದರೆ ಉದ್ಘಾಟನೆ ಮಾಡ್ತಿದ್ದಾರೆ, ರಾಮನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ಮಧ್ಯಾಹ್ನದಂಗೆ ಹೋಗ್ತೀನಿ ಕೆಲ್ಸಕ್ಕಂತ ಹೇಳಿದ್ರು. ಅಂಗಡಿ ಕೂಡ ಮಧ್ಯಾಹ್ನನೇ ಓಪನ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ಮನೆಯಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ ಅವರು ಇವಾಗ. ಅದಕ್ಕೋಸ್ಕರ ಲೇಟಾಗಿ ಟಿಫನ್ ಮಾಡ್ತಾಯಿದ್ದಾರೆ. ಇವಾಗ ಟೈಮ್ ಎಷ್ಟಂದರೆ 10 ಗಂಟೆ. ಅಜಯ್ನ ಸ್ಕೂಲಿಗೆ ಬಿಟ್ಟು ಬಂದು ಅದಾದಮೇಲೆ ಟಿಫನ್ ಮಾಡ್ತಾಯಿದ್ದಾರೆ ಅವರು ಕೂಡ. ಇಲ್ಲಿ ನೋಡಿ TV ಹಾಕ್ಕೊಂಡು ಇಬ್ಬರು ತಂದೆ ಮಗಳು ನೋಡ್ತಾ ಇದ್ದಾರೆ. ಏನು ತೋರಿಸ್ತಾ ಇದ್ದಾರೆ ಅಯೋಧ್ಯೆ ಬಗ್ಗೆ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಅದನ್ನೇ ನೋಡ್ತಾ ಇದ್ದಾರೆ, ನೀವು ನ್ಯೂಸ್ ಚಾನಲ್ನೆಲ್ಲ ಹಾಕ್ಕೊಂಡು. ಟಿಫನೆಲ್ಲ ಮುಗ್ದಾದ್ಮೇಲೆ ಮತ್ತೆ ಟೀ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ವ ನಮ್ಮನೇಲಿ ಟೀ ಸುರಿಮಳೆನೇ ಅಂತ. ಬೆಳಗ್ಗೆ, ಅದೇ ಮಧ್ಯಾಹ್ನ, ರಾತ್ರಿ, ಅದಾದಮೇಲೆ ಊಟದ ಟೈಮ್ ಆದಮೇಲೆ ಮಧ್ಯಾಹ್ನ ಅಲ್ಲ ಬೆಳಗ್ಗೆ ಟಿಫನ್ ಆದಮೇಲೆ ಈ ರೀತಿ ಮಾಡ್ತಾನೇ ಇರ್ತೀವಿ. ಒಂದು ದಿನಕ್ಕೆ ಒಂದು 5ರಿಂದ 6 ಸಲ ಟೀನೇ ಆಗಿಬಿಡುತ್ತೆ ನಮ್ಮ ಮನೇಲಿ. ಎಷ್ಟು ಅವಾಯ್ಡ್ ಮಾಡಬೇಕಂದ್ರೂ ಕೂಡ ಅವಾಯ್ಡ್ ಮಾಡೋದಕ್ಕಾಗ್ತಾಯಿಲ್ಲ. ಸೊ ಮಾಡ್ತಾನೇ ಇರ್ತೀವಿ. ಇವಾಗ ಟೀ ಕೂಡ ಮಾಡಿದೆ ನನಗೂ, ಅಮ್ಮಂಗೂ ಮತ್ತು ನಮ್ಮ ಮನೆಯವ್ರಿಗೆ. ಈಗ ಟೀ ತೊಗೊಂಡು ಹೋಗ್ತಾ ಇದ್ದೀನಿ. ಅಮ್ಮ ಟೀ ಮಾಡು ಅಂತ ಹೇಳಿದರು, ನೋಡಿದರೆ ಅಮ್ಮನೇ ಇಲ್ಲ. ಅದಕ್ಕೆ ತೊಗೊಂಡು ಹೋದೆ, ಅಮ್ಮ ಅಮ್ಮ ಅಂತ ಕೂಗಿದೆ. ಎಲ್ಲೋಗಿದ್ದಾರೆ ಅಂತ ಮತ್ತೆ ಹೊರಗಡೆ ಹೋಗ್ಬಿಟ್ಟು ನೋಡಿದೆ, ಅವರೇನೋ ಅಂಗಡಿಗೆ ಹೋಗಿದ್ದರು. ಅದಾದಮೇಲೆ ಮತ್ತೆ ಬಂದರು. ಹಾಗೆ ನಮ್ಮ ಮನೆಯವ್ರು ಕೂಡ ಹಿಂಗೆ ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ಅವರು ಕೂಡ ಎದ್ದು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ರು. ಅಷ್ಟೊತ್ತಿಗೆ ನನ್ನ ಮಗಳು ಬಂದುಬಿಟ್ಟು ಅವ್ರ ಜೊತೆ ಮಾತಾಡ್ಕೊತ ನನ್ನ ರೇಗಿಸ್ಕೊತ ಕೂತಿದ್ರು. ಏನಂದರೆ ಇಬ್ಬರು ಮಾತ್ರ ಮನೇಲಿದ್ದರೆ ನನಗೆ ತಲೆ ಹರಟೆ ಅಂತಲೇ ಹೇಳ್ಬೋದು. ಸುಮ್ಮನೆ ನಂಗೆ ತಲೆ ತಿಂತಿರ್ತಾರೆ, ಸುಮ್ಮನೆ ರೇಗಿಸ್ತಿರ್ತಾರೆ ಇಬ್ಬರು ಸೇರಿಕೊಂಡು. ಅವಳಂತೂ ಅಪ್ಪನ ಮಗಳು, ಅವಳು ಏನು ಹೇಳಿದ್ರು ಕೂಡ ಯಾರು ಇಷ್ಟ ನನಗೆ ಪಪ್ಪನೇ ಇಷ್ಟ ಅಂತ ಹೇಳ್ತಾಳೆ, ಆ ರೀತಿ ಅವಳು. ಇವಾಗ ಟೀ ಕೊಟ್ಟೆ. ಟೀ ಕೊಟ್ಟಾದಮೇಲೆ ಇವಾಗ ನಾನು ಕುಡಿಯೋಣ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾಯಿದ್ದೀನಿ ಅಮ್ಮಂಗೋಸ್ಕರ. ಅಮ್ಮ ಇನ್ನೂ ಬಂದಿಲ್ಲ. ಹಾಗೆ ಇಲ್ಲಿ ಹೊರಗಡೆ ನೋಡ್ತಾ ಇದ್ದೀನಿ, ನಮ್ಮ ಮನೆ ಎದುರುಗಡೆ ಇರೋಂಥ ಹುಡುಗ ಏನು ಮಾಡ್ತಿದ್ದಾನೆ ಅಂದರೆ ಸೈಕಲ್ನ ಹಿಡ್ಕೊಂಡು ಕ್ಲೀನ್ ಮಾಡ್ತಾ ಇದ್ದಾನೆ. ಅವರು ಅಮ್ಮ ಮನೇಲಿಲ್ಲ, ಅವರಮ್ಮ ಎಲ್ಲೋ ಹೋಗಿದ್ದಾರೆ, ಹಾಗಾಗಿ ಹೊರಗಡೆ ನಿಲ್ಲಿಸ್ಕೊಂಡು ಕ್ಲೀನ್ ಮಾಡ್ತಾ ಇದ್ದ. ಅವರಮ್ಮ ಬಂದರೆ ಸರಿಯಾಗಿ ಕೊಡ್ತಾರೆ ಏಟು ಅವನಿಗೆ, ಯಾಕಂದರೆ ಭಾಳ ತಲೆ ಹರಟೆ ಇದ್ದಾನೆ. ಹಾಗಾಗಿ ಈಗ ಕೂತ್ಕೊಂಡು ಟೀ ಕುಡಿತಾ ಇದ್ದೀವಿ. ಅಮ್ಮನೂ ಕೂಡ ಬಂದರು, ಅಂಗಡಿಗೆ ಹೋಗಿದ್ರಮ್ಮ, ಹಾಗಾಗಿ ಈಗ ಬಂದರು.
ನಾನು ಕೂಡ ವೆಯ್ಟ್ ಮಾಡ್ತಾ ಕೂತಿದ್ದೆ, ಅಮ್ಮ ಇನ್ನೂ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು. ಅಮ್ಮ ಬಂದಮೇಲೆ ಅಮ್ಮಂಗೆ ಟೀ ಕೊಟ್ಟು ನಾನು ಕೂತ್ಕೊಂಡು ಈಗ ಟೀ ಕುಡಿತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತಲ್ವ, ಫ್ರೀ ಟೈಮಲ್ಲಿ ಏನಂದರೆ ನಾನು ಸ್ವಲ್ಪ ರಂಗೋಲಿ ಬಿಡಿಸೋದು ಅದೆಲ್ಲ ಮಾಡ್ತಾ ಇರ್ತೀನಿ. ತುಂಬ ದಿನ ಆಗಿಬಿಟ್ಟಿತ್ತು ರಂಗೋಲಿನೇ ಬಿಡಿಸಿರ್ಲಿಲ್ಲ, ಹಾಗೇ ಇಟ್ಬಿಟ್ಟಿದ್ದೆ. ಅದಾದಮೇಲೆ ನೋಡೋಣ ಇವತ್ತಾದರೂ ಸ್ವಲ್ಪ ಬಿಡಿಸಿಕ್ಕಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಹಾಗೆ ಅಲ್ಲಿ ನನ್ನ ಮಗಳು ಜ್ಯೂಸ್ ಕುಡಿತಾ ನಿಂತಿದ್ದಾಳೆ. ಅವಳಿಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ. ಮನೇಲಿ ಇತ್ತು ಜೀರಿಗೆ ಸೋಡಾ ಅಂತ ಹೇಳ್ತೀವಲ್ವ, ಅದು ಇತ್ತು, ಅದನ್ನೇ ಕುಡಿತಾ ಕೂತಿದ್ಲು. ಅದಾದಮೇಲೆ ಅವ್ರ ಪಪ್ಪ ಮಲ್ಕೊಂಡ್ರು. ಒಂದು ಸ್ವಲ್ಪ ಹೊತ್ತು ನಾನು ಮಲ್ಕೋತೀನಿ, ನನ್ನ ಎದ್ದೇಳಿಸ್ಬೇಡಿ ಅಂತ ಹೇಳಿ ಮಲ್ಕೊಂಡಿದ್ರು. ಆದರೂ ಕೂಡ ಅವ್ರ ಮಗಳು ಬಿಡ್ತಾಳ ಬಿಡಲ್ಲ, ಹೋಗ್ತಾಳೆ. ಅವ್ರ ಪಪ್ಪನ ಆಗ್ಲಾಗ್ಲ ಎದ್ದೇಳ್ಸೋದು, ಎದ್ದೇಳು ಪಪ್ಪ ಅಂತ ಹೇಳೋದು, ಅವ್ರ ಪಪ್ಪನ ಮೇಲೆ ಬೀಳೋದು, ಹಂಗೆಲ್ಲ ಮಾಡ್ತಾ ಇದ್ದಾಳೆ. ಅವ್ರ ಪಪ್ಪ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಗೋಕೆ ಬಿಡು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾಯಿದ್ರು. ಆದರೂ ಅವಳು ಕೇಳೋದಿಲ್ಲ. ಇಲ್ಲ ನಾನು ಇಲ್ಲೇ ಕುತ್ಕೊತೀನಿ, ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಳೆ. ಮತ್ತು ಸ್ವಲ್ಪ ಹಣ್ಣು ತಿಂತಾ ಕೂತಿದ್ಲು ಅವಳು. ಅದಾದಮೇಲೆ ಅಮ್ಮ, ಇವತ್ತು ಸೋಮವಾರ ಬೇರೆ ಇತ್ತಲ್ಲ, ಅಮ್ಮ ಬೇರೆ ಉಪವಾಸ ಇರ್ತಾರೆ, ಹಾಗಾಗಿ ಮಂಡಕ್ಕಿ ಮಾಡಿದರು. ಮಂಡಕ್ಕಿನ ಭ್ರಮರ ಕೂತ್ಕೊಂಡು ತಿಂತಾ ಇದ್ದಾಳೆ. ಅವಳಿಗೆ ಮಂಡಕ್ಕಿ ಅಂದರೆ ತುಂಬ ಇಷ್ಟ. ನಮ್ಮನೇಲಿ ಎಲ್ರಿಗೂ ಕೂಡ ಇಷ್ಟ, ಆದರೆ ನನ್ನೊಬ್ಬಳನ್ನ ಬಿಟ್ಟು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಮಂಡಕ್ಕಿ. ಮಾಡ್ತೀನಿ, ಆದರೆ ನನಗೆ ಇಷ್ಟಪಟ್ಟು ನಾನು ತಿನ್ನಲ್ಲ. ಯಾವಾಗೋ ಒಂದು ಸಲ ಅದನ್ನು ಹಾಕ್ಕೊಂಡ್ರು ಕೂಡ ತಿನ್ನೋದಕ್ಕೆ ಒಂಥರ ಬೇಜಾರು ನನಗೆ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಆದರೆ ನಂಗೆ ಒಂದು ರೀತಿ ಬೇಜಾರು ನಂಗೆ ಮಂಡಕ್ಕಿ ತಿನ್ನೋದಂದ್ರೇ. ಆದರೂ ಇವ್ರಿಗೆಲ್ರಿಗೂ ಇಷ್ಟ. ಇವಾಗ ಇವಳು ತಿಂತಾ ಕೂತಿದ್ದಾಳೆ, ಮನೆ ತುಂಬ ಹರಡಿಸಿದ್ದಾಳೆ. ಏನು ಮಾಡೋದು, ಮನೇಲಿ ಒಬ್ಬಳೇ ಇದ್ದಾಳಲ್ಲ, ಹಾಗಾಗಿ ಹೆಂಗಾರು ಮಾಡಲಿ ಅಂತ ಸುಮ್ಮನಾದೆ. ನೋಡಿ, ಇದೇ ರಂಗೋಲಿ ಬಿಡಿಸ್ತಾ ಇದ್ದೀನಿ. ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಬಿಡಿಸ್ತಾ ಇದ್ದೀನಿ. ಇವಾಗ ಒಂದು ಕರೆಕ್ಟಾಗಿ ಬಂತು, ಇನ್ನೊಂದು ಇವಾಗ ಚುಕ್ಕೆ ಇಕ್ತಾ ಇದ್ದೀನಲ್ವ, ಅದು ಸ್ವಲ್ಪ ಮಿಸ್ಟೇಕ್ ಆಯಿತು. ಏನೋ ಯೋಚನೆ ಮಾಡ್ತಾಯಿದ್ದೀನಿ, ಇದಲ್ವಲ್ಲ ಡಿಸೈನು, ಇದಲ್ವಲ್ಲ ಅಂತಂದೇಳಿ ಅದು ತಪ್ಪಾಗೇ ಹೋಯಿತು ಡಿಸೈನು. ಆದರೂ ಕೂಡ ಈ ರೀತಿ ನಮಗೆ ಒಂದು ಬುಕ್ಕಲ್ಲಿ ಏನಾದರೂ ಈ ರೀತಿ ಬರೆದು ಇಟ್ಕೊಂಬಿಟ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಏನಾದರೂ ಹಬ್ಬದ ಟೈಮಲ್ಲಿ ಅಥವಾ ಸಡನ್ನಾಗಿ ರಂಗೋಲಿ ನೆನಪಾಗದೇ ಇದ್ದರೆ ಟಕ್ಕಂತ ಹೋಗಿ ನೋಡಿಬಿಟ್ಟು ಬಂದು ಪಟ್ಟಂತ ಬಿಡಿಸ್ಬೋದು. ಇಲ್ಲ ಅಂದರೆ ಯೋಚನೆ ಮಾಡ್ತಾ ಇರ್ತೀವಿ, ಯಾವುದಪ್ಪ ಹಾಕೋದು ಅಂತ ಹೇಳ್ಬಿಟ್ಟು ಎಷ್ಟೋ ಸಲ ಮನೆ ಮುಂದ್ಗಡೆ ರಂಗೋಲಿ ಹಾಕ್ಬೇಕಾದ್ರೆ ಬರೆದು ಎಲ್ಲ ಕೆಡಿಸ್ಬಿಟ್ಟಿರ್ತೀವಲ್ವ. ನಾನು ಕೂಡ ತುಂಬ ಸಲ ಕೆಡಿಸ್ಬಿಟ್ಟಿದ್ದೀನಿ. ಎಷ್ಟೊಂದು ರಂಗೋಲಿ ಬರುತ್ತೆ, ಆದರೂ ಕೂಡ ಕೆಡಿಸಿದ್ದೀನಿ. ಅದಕ್ಕೋಸ್ಕರ ಇವಾಗ ಒಂದು ಬುಕ್ಕಲ್ಲಿ ಬರೆದಿಟ್ಕೋತಾ ಇದ್ದೀನಿ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.